ಹಾಯ್ ಸ್ಟೂಡೆಂಟ್ಸ್, ನಾನು ಈ ವಿಡಿಯೋದಲ್ಲಿ ಫಸ್ಟ್ b com first ಸೆಮಿಸ್ಟರ್ನಲ್ಲಿ ಟ್ಯಾಗೋರ್ ಗಾಂಧಿ ಸಂವಾದ, ಇದು ಲೇಖನ ರಾಷ್ಟ್ರೀಯತೆ, ಇದನ್ನು ಬರೆದಿರೋ ಡಿ ಎಸ್ ನಾಗಭೂಷಣ. ಇದರ ಪ್ರಶ್ನೋತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಳ್ಳಿ. ಅದಕ್ಕೆ ನಮ್ಮನ್ನು ನಮ್ಮ YouTube ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೋತ್ತರಗಳು, ಅಭ್ಯಾಸ ಪ್ರಶ್ನೆ ಪ್ರಶ್ನೆಗಳು. ಪ್ರಶ್ನೆದು, ಗಾಂಧೀಜಿಯವರ ರಾಷ್ಟ್ರೀಯತೆ ಕಲ್ಪನೆ ಬ್ರಿಟಿಷರನ್ನು ದ್ವೇಷಿಸುವುದೇ ಆಗಿತ್ತೆ ಎಂಬುದನ್ನು ವಿವರಿಸಿ. ಇದು ದೀರ್ಘವಾದ ಪ್ರಶ್ನೆಗೆ ಉತ್ತರ ಇದೆ, ಇದನ್ನು ನೋಡ್ಕೊಳ್ಳಿ. ಎರಡನೇದು, ಗಾಂಧೀಜಿಯವರ ವಸ್ತ್ರದಹನ ಹಾಗೂ ಅಸಹಕಾರ ಚಳವಳಿಯ ಹಿಂದಿನ ಉದ್ದೇಶವೇನು? ಇದು ಶಾರ್ಟ್ ಆನ್ಸರು, ಇದನ್ನು ಸಹ ನೋಡ್ಕೊಳ್ಳಿ. ಮೂರನೇದು ಲಾಂಗ್ ಆನ್ಸರು, ದೀರ್ಘ ಪ್ರಶ್ನೆಗೆ ಉತ್ತರ ಇದೆ. ಟ್ಯಾಗೋರ್ ಅವರು ಗಾಂಧೀಜಿಯವರ ಅಸಹಕಾರ ಹಾಗೂ ವಸ್ತ್ರದಹನ ಚಳವಳಿಯನ್ನು ವಿರೋಧಿಸಲು ಕಾರಣಗಳೇನು? ಈ ಬಗ್ಗೆ ನಿಮ್ಮ ನಿಲುವನ್ನು ವಿವರಿಸಿ ಅಂತ ಇದೆ ಮೂರನೇದು. ನಾಲ್ಕನೇದು, ಇದು ಲಾಂಗ್ ಆನ್ಸರು, ಕವಿ ಹೃದಯವನ್ನು ಚಳುವಳಿಗಾರನ ಹೃದಯವನ್ನಾಗಿ ಪರಿವರ್ತಿಸಲು ಗಾಂಧೀಜಿಯವರು ಮಾಡಿದ ಪ್ರಯತ್ನವನ್ನು ವಿವರಿಸಿ ಅಂತ ಇದೆ. ಇದು ಲಾಂಗ್ ಆನ್ಸರು. ಐದನೇದು, ದೇಶದ ಜನತೆಯ ಕೈಗೆ ಕೆಲಸ ಹಾಗೂ ಹೊಟ್ಟೆಗೆ ಅನ್ನ ನೀಡಲು ಏನು ಮಾಡಬೇಕೆಂದು ಗಾಂಧೀಜಿ ಬಯಸಿದ್ದರು? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಅಂತ ಇದೆ. ಇದು ಶಾರ್ಟ್ ಆನ್ಸರ್, ಇದನ್ನು ನೋಡ್ಕೊಳ್ಳಿ. ಆಮೇಲೆ ಬಹು ಆಯ್ಕೆಯ ಪ್ರಶ್ನೆಗಳಿದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆನ್ಸರ್ ಇದೆ. ಪ್ರಶ್ನೆದು ಅದನ್ನು ನಾನು ಹೇಳ್ತೀನಿ ಆನ್ಸರ್ನ. ಒಂದನೇದು, ಶಾಂತಿನಿಕೇತನದ ಸ್ಥಾಪಕರು ಯಾರು ಅಂತ ಇದೆ. ನಾಲ್ಕು ಆಯ್ಕೆಗಳಿರ್ತವೆ. A Gandhiji, B Rabindranath Tagore, C Rajaram Mohan Roy, D Balagangadhara Tilak. ಇದಕ್ಕೆ ಉತ್ತರ ಬಿ ರವೀಂದ್ರನಾಥ್ ಟ್ಯಾಗೋರ್. ಎರಡನೇ ಪ್ರಶ್ನೆ, ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಗಾಂಧೀಜಿಯವರು ಯಾವ ವಿಷಯವನ್ನು ಕುರಿತು ಲೇಖನ ಪ್ರಕಟವಾಗಿತ್ತು? ಆಯ್ಕೆಗಳು: ಎ ಇಂಗ್ಲಿಷ್ ಶಿಕ್ಷಣ, ಬಿ ಉಪ್ಪಿನ ಸತ್ಯಾಗ್ರಹ, ಸಿ ವಸ್ತ್ರದಹನ, ಡಿ ಅಸಹಕಾರ ಚಳವಳಿ ಚಳವಳಿ ಡಿ ಅಸಹಕಾರ ಚಳವಳಿ. ಇದಕ್ಕೆ ಉತ್ತರ ಎ ಇಂಗ್ಲಿಷ್ ಶಿಕ್ಷಣ. ಮೂರನೇದು ಪ್ರಶ್ನೆ, ಟ್ಯಾಗೋರ್ ಅವರ ಗಾಂಧೀಜಿಯವರ ಅಸಹಕಾರ ಚಳವಳಿಯಲ್ಲಿ ಏನಿದೆ ಎಂದು ಹೇಳುತ್ತಾರೆ? ಎ ಸಕಾರಾತ್ಮಕ ಯೋಚನೆ, ಬಿ ಬೇಡಿಕೆ, ಸಿ ನೇತ್ಯಾತ್ಮಕತೆ, ಡಿ ಅಸಹನೆ. ಇದಕ್ಕೆ ಉತ್ತರ ಸಿ ನೇತ್ಯಾತ್ಮಕತೆ. ನಾಲ್ಕನೇ ಪ್ರಶ್ನೆ ಎಂ ಸಿ ಕ್ಯೂ, ಭಾರತವೆಂದು ಕಳ್ಳರ ಒಂದು ದೊಡ್ಡ ಬಂದೀಖಾನೆಯಾಗಿದೆ ಎಂದವರು? ಆಯ್ಕೆಗಳು: A Tagore, B C S Saunders, C Gandhiji, D Hakim Ajmal Khan. ಇದಕ್ಕೆ ಉತ್ತರ ಆಪ್ಷನ್ ಸಿ, ಆಯ್ಕೆ ಸಿ ಗಾಂಧೀಜಿ. ಇಲ್ಲಿಗೆ ಈ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ, ಇದರ ಸದುಪಯೋಗ ಪಡಿಸ್ಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ. ದಯವಿಟ್ಟು ನಮ್ಮ YouTube ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.